ಮಾರ್ನಬೈಲು ಸಾಲೆತ್ತೂರು ರಾಜ್ಯ ಹೆದ್ದಾರಿಯ ಹತ್ತಿರ ಸಜಿಪಮೂಡ ಗ್ರಾಮದ ಕಾರಾಜೆ ಎಂಬಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀಶೈಲ ಪೆಟ್ರೋಲಿಯಂ ಇದರ ಉದ್ಘಾಟನಾ ಸಮಾರಂಭ ಇಂದು ನಡೆಯಿತು. ಶ್ರೀಧಾಮ ಮಾನಿಲದ ಪರಮಪೂಜ್ಯ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಬಿ ರಮಾನಾಥ ರೈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀಧಾಮ ಮಾನಿಲ, ಫಾದರ್ ಅನಿಲ್ ಕ್ಯಾಟಿಡ ಡಿಮೆಲ್ಲೋ ಧರ್ಮಗುರುಗಳು ಅಮ್ಟೂರು ಚರ್ಚ್, ಕೆಎಚ್ವಿ ಶಾಫಿ ಮದನಿ ಬೊಲ್ಲಾಯಿ ಜುಮಾ ಮಸೀದಿ ಖತೀಬರು, ಉಸ್ಮಾನ್ ಮದನಿ ಧರ್ಮಗುರುಗಳು ಕಾರಾಜೆ ಮಸೀದಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸಂಜೀವ ಪೂಜಾರಿ ಬಿರ್ವ, ರಾಜಶೇಖರ್ ರೈ ಕಳ್ಳಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಎಂಎಸ್ ಮೊಹಮ್ಮದ್, ಸಜಿಪಮೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಶೋಭಾ ಶೆಟ್ಟಿ, ಪುರುಷೋತ್ತಮ ಪೂಜಾರಿ ಕಾರಾಜೆ, ಮಾಲಕರಾದ ಚರಿಷ್ಮಾ ರೈ, ಗುತ್ತಿಗೆದಾರರು ಅಧ್ಯಕ್ಷರು ಬಂಟ್ವಾಳ ತಾಲೂಕು Shailesh Kuchigudde, Ramesh Panulibail, Aravinda R chief regional manager M R P L ಮೊದಲಾದವರು ಉಪಸ್ಥಿತರಿದ್ದರು. ಗಿರೀಶ್ ಕುಮಾರ್ ಪೆರುವ ಸ್ವಾಗತ ಹಾಗೂ ಧನ್ಯವಾದವನ್ನ ತಿಳಿಸಿದರು.
ಈ ಮೆಲ್ಕರ್ ದಾಟಿ ಬೀಸ್ ರೋಡ್ ಮತ್ತೆ ಮಾರ್ನಬೈಲ್ ದಾಟಿ ಮೆಲ್ಕರ್ಗೆ ಹೋಗಬೇಕು, ಅದು ತುಂಬ ಕಷ್ಟವಾಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಆಗಿದೆ. ಇದು ಒಂದು ಸಮಾಜ ಸೇವೆ ಆಗಿದೆ. ಇದರಲ್ಲಿ ತುಂಬ ಜನರಿಗೆ ಈ ರೋ ಬದಿಯಲ್ಲಿ ಓಡಾಡುವವರಿಗೆ ಅನುಕೂಲವಾಗಲಿದೆ.
ಸೌಹಾರ್ದತೆಗೆ ಸಾಕ್ಷಿಯಾಗಿರುವ ಈ ಸಂಸ್ಥೆಗೆ ಶುಭ ಹಾರೈಕೆ ಮಾಡಿದಂತ ಉಸ್ಮಾನ್ ಮದನಿ ಕಾರಾಜೆ ಇವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ದುಂಬುಗು ನಮ್ಮ ಈ ಭಾಗದ ನಿಕಟಪೂರ್ವ ಜಿಲ್ಲಾ ಪಂಚಾಯತ್
ಸೀರ್ನಂಚಿನ ಮಾತ ಪ್ರೀತಿದ ರಮನಾಥ ರೈಕಲ್ನ ಅಭಿಮಾನಿಲೆ ಅಂಚನೆ ಆರ್ನ ಮಾತ ಬಂಧು ಮಿತ್ರರ್ನಕ್ಲೆ, ಇನಿ ಶ್ರೀಶೈಲ ಪನ್ಪಿನ ಪುದರ್ಡ್ ನಮ್ಮ ಮೊಗರ್ನಾಡು ಚರ್ಚ್ದ ಧರ್ಮಗುರುಕುಲ ಉಲ್ಲೇರು ಅರೆಗಿಲ ಒಂದಿಸ ಒಂದು ಅಂಚನೆ ರಡ್ಡ ಐಟ್ ಆರು ಎಲ್ಯಾ ಪೆರಾತ್ ಯಾನ್ ಪಂಡಿನ ತಪ್ಪಾಪುಣ ಪನ್ಪಿನ ವಿಚಾರ ಅತ್ತು ಐಡ್ದ ಹತ್ರ ಆರು ಮಲ್ತೇರು ದಯ ಪಂಡ ಇದು ಸತ್.
ವಿಟ್ಲ ಅಲ್ಲಿ ಮಾತ್ರ ಪೆಟ್ರೋಲ್ ಪೆಟ್ರೋಲ್ ಪಂಪ್ ಇರುವಂತಹ ಅವಕಾಶ ಇದೆ. ಆದರೆ ಇವತ್ತು ಪ್ರತಿಯೊಂದು ಕಿಲೋಮೀಟರ್ಗೆ ಪೆಟ್ರೋಲ್ ಪಂಪ್ ಇರುವಂತಹ ಸಂದರ್ಭದಲ್ಲಿ ಇಷ್ಟು ಈ ಒಂದು.
ಇಷ್ಟು ವರ್ಷದ ರಾಜಕೀಯ ವಿದ್ಯಮಾನದಲ್ಲಿ ಅವರು ಏನೂ ಮಾಡಿಲ್ಲ. ಮಾಡಿಲ್ಲ ಅಂತ ಹೇಳಿದ್ರೆ ಮಾಡಿಲ್ಲ ಅಂತ ಹೇಳಿದ್ರೆ ಮಾಡಬೇಕು ಅಂತ ಇಲ್ಲ ಅವರಿಗೆ. ದೇವರು ಭಗವಂತ ಅವರಿಗೆ ಕರುಣಿಸಿದ್ದಾನೆ. ಆದರೂ ತನ್ನ ಮಗಳ ಸಹಭಾಗಿತ್ವದಲ್ಲಿ ಇದು ನಡೀಲಿ ಅನ್ನುವಂಥ ಒಂದು ಒಳ್ಳೆಯ ಮನೋಭಾವದಲ್ಲಿ ಈ ಚಿಂತನೆ, ಈ ಕಲ್ಪನೆ ಅವರದ್ದು ನಡೆದಿದೆ. ಅದಕ್ಕೆ ಪೂರಕವಾಗಿ ಅವರ ಧರ್ಮಪತ್ನಿಯವರು, ಮಗ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಈ ಸಂಸ್ಥೆಯನ್ನ ಇವತ್ತು ಶ್ರೀಶೈಲ, ಆ ಭಗವಂತನ ತಿರುಪತಿ ತಿಮ್ಮಪ್ಪನ ಹೆಸರು ಶೈಲ, ಶೈಲ ನಿವಾಸ ಅಂತ ಹೇಳ್ತಾರೆ. ಅವ ವಾಸವಾಗಿರ್ತಕ್ಕಂಥ ಶೈಲ, ಶೈಲಾದ್ರಿ, ಆ ಬೆಟ್ಟದ ಹೆಸರು ಶೈಲ ಅಂತ. ಆದ್ರಿಂದ ಈ ಒಂದು ಅವನ ಪರಮಾತ್ಮನ ಹೆಸರಲ್ಲಿ ಇದು ನಡೆಯುವಂಥದ್ದು. ಲೋಕದ ನಿಯಾಮಕನಾದಂತಹ ಜಗದೀಶ ಭಗವಂತ ಎಲ್ಲರಿಗೂ ಇದನ್ನು ಈ ಸಂಸ್ಥೆಯ ವ್ಯವಹಾರ ಒಳ್ಳೆ ರೀತಿಯಲ್ಲಿ ನಡೆದಿದೆ. ಒಳ್ಳೆ ಜಾಗದಲ್ಲಿದೆ. ಬಣ್ಣದ ಬಯಲು ಮತ್ತು ನಾಲ್ಕೈತಾಯನ ಆರಾಧನೆ ಆಗತಕ್ಕಂಥ ವಿಶಿಷ್ಟವಾದಂಥ ಧರ್ಮದ ಗದ್ದಿಗೆ ಇರತಕ್ಕಂಥ ಈ ಪರಿಸರದಲ್ಲಿ ಅವರ ಸಹೋದರ ಇದ್ದಾರೆ.